ನೂರ ಒಂದು ಸಾರ್ಥಕ ವರ್ಷಗಳನ್ನು ಪೂರೈಸಿದ ಹೆಮ್ಮೆಯ ಕನ್ನಡಿಗ ಭಾರತ ರತ್ನ ಶ್ರೀ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಸರಳತೆ ಮತ್ತು ಶಿಸ್ತಿಗೆ ಇನ್ನೊಂದು ಹೆಸರು ಸಹಸ್ರಮಾನದ ಸಾಧಕರಲ್ಲೊಬ್ಬರಾದ ಶ್ರೀ ಸರ್ ಎಂ ವಿ ಯವರ ಬದುಕು ಚಿಂತನೆ ಪರಿಸ್ರಮ ಸಾಧನೆಗಳು ಇಂದಿನ ಸಮಾಜಕ್ಕೆ ಸ್ಫೂರ್ತಿಯಾಗಬೇಕಿದೆ ಭವಿಷ್ಯದ ಭಾರತಕ್ಕೆ ಭದ್ರ ಅಡಿಪಾಯ ಹಾಕಿದ ತಾಂತ್ರಿಕತೆಯ ವಿಸ್ಮಯ ಸರ್ ಎಂ ವಿಶ್ವೇಶ್ವರಯ್ಯ ಪೂರ್ವ ತಯಾರಿ ಮತ್ತು ದೂರದೃಷ್ಟಿ ಇದ್ದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ